ಸೀರೆ ಅಂದ್ರೆ ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಅದರಲ್ಲೂ ಕೂಡ ವೆರೈಟಿ ವೆರೈಟಿ ಸಾರಿಗಳು ಮತ್ತಷ್ಟು ಇಷ್ಟವಾಗಿ ಬಿಡುತ್ತೆ. ನಿಮ್ಗೇನಾದ್ರೂ ಆಕರ್ಷಕ ಇಳಕಲ್ ಸಾರಿಗಳು ಇಷ್ಟವಾದಲ್ಲಿ ಇನ್ಮುಂದೆ ದೂರ ದೂರಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಈ ಸಾರಿಗಳು ಲಭ್ಯವಿದೆ. ಅದು ಕೂಡ ಅತಿ ಕಡಿಮೆ ಬೆಲೆಯಲ್ಲಿ ನೇರ ಖರೀದಿ ಮಾಡುವ ಅವಕಾಶವಿದೆ. ಹೌದು, ಉಷಾ ಶಶಿಧರ್ ಶೆಟ್ಟಿಯವರ ಪರಂಪರಾ ಸಾರೀಸ್ ಇದು ಭಾರತೀಯರ ಸಂಸ್ಕೃತಿಯ ಪ್ರತೀಕ. ಉಜಿರೆಯಲ್ಲಿ ಈ ಒಂದು ಸಾರಿ ಲಭ್ಯವಿದೆ. ಈ ಸಾರಿಗಳು ನಿಮಗೂ ಕೂಡ ಬೇಕಾದಲ್ಲಿ ಆನ್ಲೈನ್ ವ್ಯವಸ್ಥೆ ಕೂಡ ಇದ್ದು, 7022156769 ನಂಬರನ್ನು ಸಂಪರ್ಕಿಸಿ ನಿಮಗಿಷ್ಟವಾದ ಸಾರಿಗಳನ್ನು ಪರ್ಚೇಸ್ ಮಾಡಬಹುದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.